2014ರಲ್ಲಿ ಈ ದೇಶದ ಪ್ರಧಾನಿಯಾಗಿ ಬಂದ ನರೇಂದ್ರ ಮೋದಿಯವರು ಮೊದಲ ಸಲ ಈ ಲ್ಯುಟೆನ್ಸ್ ದೆಹಲಿ ರಾಜಕೀಯ ಲಾಬಿ ಬಗ್ಗೆ ಬಾಯ್ತೆರೆದು ಮಾತನಾಡಿದ್ರು. ನಾನು ಕೆಳಹಂತದಿಂದ ಬೆಳೆದು ಬಂದ ವ್ಯಕ್ತಿ ಅನ್ನೋ ಕಾರಣಕ್ಕೆ ಈ ಲ್ಯುಟೆನ್ಸ್ ದೆಹಲಿ ಲಾಬಿ ನನ್ನ ಒಪ್ಕೊಳ್ತಿಲ್ಲ. ನನ್ನಂತೆಯೇ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಅನ್ನೋ ಕಾರಣಕ್ಕೆ ಮೊರಾರ್ಜಿ ದೇಸಾಯಿ ಅವರನ್ನ, ಒಬ್ಬ ಸಾಮಾನ್ಯ ರೈತನ ಮಗ ಅನ್ನೋ ಕಾರಣಕ್ಕೆ ದೇವೇಗೌಡರನ್ನ ಸಹಿಸಲಿಲ್ಲ ಅಂದಿದ್ರು. ಲ್ಯುಟೆನ್ಸ್ ದೆಹಲಿಯ ಶ್ರೀಮಂತ ವಲಯ ಒಬ್ಬ ಪ್ರಧಾನಿಯ ಬಾಯಲ್ಲೇ ಇಂಥ ಮಾತು ಹೇಳಿಸುತ್ತೆ ಅಂದ್ರೆ ಇದರ ಕದರ್ ನಿಮಗೆ ಅರ್ಥ ಆಗಿರಬೇಕು. ಇಲ್ಲಿನ 130 ಎಕರೆ ರಾಷ್ಟ್ರಪತಿ ಭವನದಲ್ಲಿ ರಾಷ್ಟ್ರಪತಿಗಳ ವಾಸ. ಲೋಕ ಕಲ್ಯಾಣ ಮಾರ್ಗದ 12 ಎಕರೆ ವಿಶಾಲವಾದ ಪಂಚವಟಿ ಹೆಸರಿನ 5 ಬಂಗಲೆಗಳ ಸಮುಚ್ಚಯದಲ್ಲಿ ಪ್ರಧಾನಿ ನಿವಾಸ. ಮಾಜಿ ರಾಷ್ಟ್ರಪತಿ, ಮಾಜಿ ಪ್ರಧಾನಿಗಳು ಬದುಕಿರುವವರೆಗೂ ಇಲ್ಲೇ ಕಾಯಂ ಬಂಗಲೆ. ದೊಡ್ಡ ನೇತಾರರಿಗೆ ಬದುಕಿರುವವರೆಗೂ ಇಲ್ಲೇ ಜಾಗ ಬೇಕು, ಸತ್ರು ಇಲ್ಲೇ ಹೂಳ್ಬೇಕು ಅನ್ನೋ ಆಸೆ.